ಹಾಯ್ ಹೆಲೋ ನಮಸ್ಕಾರ, welcome back to my YouTube channel. ನಾನು ನಿಮ್ಮ Kavya Gowda. ಸೊ ಇವತ್ತು ಮನೇನ ತೊಳಿತಾ ಇದ್ದೀವಿ, ಹಾಗಾಗಿ ಎಲ್ಲ ಸಾಮಾನೆಲ್ಲ ತೆಗೆದಿಡ್ತಾ ಇದ್ದೀವಿ. ನೋಡ್ತಾ ಇರ್ಬೋದು, ಈ ಎಲ್ಲಿ ನೋಡಿದ್ರು ಪಾತ್ರೆ ಸಾಮಾನುಗಳು ಸಾಮಾನುಗಳು ವೇಸ್ಟ್ ಸಾಮಾನುಗಳು ತುಂಬಿಟ್ಟಿರ್ತವೆ. ಈ ನಮ್ಮ ಊರ ಕಡೆ, ನಮ್ಮ ಹಳ್ಳಿ ಕಡೆ, ನಮ್ಮ ಹಳ್ಳಿ ಮನೆಗಳಲ್ಲಿ ಈ ಥರ ಎಕ್ಸ್ಟ್ರಾ ಸಾಮಾನು, ವೇಸ್ಟ್ ಸಾಮಾನುಗಳೇ ಜಾಸ್ತಿ ಇರ್ತವೆ ಅನಿಸುತ್ತೆ. ಇರ್ತವೋ ಇರಲ್ಲೋ ಗೊತ್ತಿಲ್ಲ, ನಮ್ಮ ಮನೇಲಂತೂ ಸಿಕ್ಕಾಪಟ್ಟೆ ವೇಸ್ಟ್ ಸಾಮಾನುಗಳೇ. ವೇಸ್ಟ್ ಅನ್ನೋದಕ್ಕಿಂತ ಒಂದಕ್ಕೆ ಎರಡು ಸಾಮಾನು ಎಕ್ಸ್ಟ್ರಾ ಇರ್ತವೆ. ಜೊತೆಗೆ ಏನಾದರೂ ತಂದಿರ್ತೀವಿ, ಮತ್ತು ಏನಾದರೂ ಏನು ಐರನ್ ಬಾಕ್ಸ್ ಆಗಿರ್ಬೋದು, ಬಾಕ್ಸ್ಗಳಾಗಿರ್ಬೋದು, ಏನೇ ತಂದಿದ್ರು ಬಾಕ್ಸ್ಗಳೆಲ್ಲ ಹಂಗೆ ಇಡೋದು. ಈ ಥರದ್ದೊಂದಷ್ಟು ಬುದಿಗಳು ನಮ್ಮ ಮನೆಗಳಲ್ಲಿ ಜಾಸ್ತಿ. ಎಲ್ಲ ಏನಂದರೂ ಹಂಗಂಗೆ ಹಂಗೆ ಹಂಗೆ ಇರ್ತವೆಲ್ಲ, ಬಾಕ್ಸ್ಗಳೆಲ್ಲ ಹಂಗೆ ಜೋಡಿಸಿಡೋದು. ಈ ರೂಮ್ಗಳ ರೂಮ್ಗಳು ರೂಮ್ಗಳ ಥರನೇ ಇರಲ್ಲ, ಲಗೇಜ್ ರೂಮ್ಗಳ ಥರ ಇರ್ತವೆ. ಎಲ್ಲೆಲ್ಲಿ ಏನೇನು ಇಡ್ಬೋದು ನೋಡಿ ಐಟಮ್ಸ್ಗಳನ್ನ, ಅಲ್ಲೆಲ್ಲನೂ ಸಾಮಾನುಗಳೇ ತುಂಬಿಡೋದು. ಸೊ ಹೋಗ್ತಾ ಹೋಗ್ತಾ ತೋರಿಸ್ತಾ ಹೋಗ್ತೀನಿ ಎಲ್ಲೆಲ್ಲೆಲ್ಲ ಸಾಮಾನುಗಳನ್ನ, ಐಟಮ್ಸ್ಗಳನ್ನ ತುಂಬಿಟ್ಟಿರ್ತೀವಿ ನಮ್ಮ ಮನೆಗಳಲ್ಲಿ ಅಂತ. ಸೊ ಹಾಗಾಗಿ ಇವತ್ತು ಯುಗಾದಿ ಹಬ್ಬ, ಇನ್ನೇನು ನಾಳೆ ಯುಗಾದಿ ಹಬ್ಬ ಅಲ್ವಾ. ಸೊ ಹಾಗಾಗಿ ಎಲ್ಲ ಮನೆ ಕ್ಲೀನ್ಗಳು, ಊರ ಕಡೆ ಎಲ್ಲನೂ ಎಲ್ಲ ಕಡೆಯಲ್ಲೂ ನಮ್ಮ ಹಿಂದೂಗಳಿಗೆ ಇದೊಂದು ದೊಡ್ಡ ಹಬ್ಬ ಅಲ್ವಾ. ಹಾಗಾಗಿ ಎಲ್ಲರೂ ಮನೆ ಡೀಪ್ ಕ್ಲೀನ ಮಾಡ್ತಾ ಇರ್ತಾರೆ. ಅದೇ ರೀತಿ ನಾವು ಕೂಡ ಮನೆ ತೊಳೆಯೋದು ಅಂತ ಹೇಳ್ತೀವಿ. ನಮ್ಮ ಹಳ್ಳಿ ಕಡೆ ಮನೇನ ತೊಳಿತಾ ಇರ್ತೀವಿ. ಅದರಲ್ಲೂ ನಮ್ಮ ಹಳ್ಳಿ ಕಡೆ ಇದೇ ಒಂದು ಹಬ್ಬ ಎಲ್ಲರ ಮನೆಗಳಲ್ಲೂ. ನೀವು ಮನೆ ಮನೆ ತೊಳೆದ್ರಾ, ನಿಮ್ದಾಯ್ತಾ ಮನೆ ತೊಳೆಯೋದು, ನಮ್ದಾಯ್ತಾ, ಇನ್ನು ಬೆಡ್ಶೀಟ್ ಒಗೆದಾಯ್ತಾ, ಅದಾಯ್ತಾ ಮಾತಾಡ್ಕೊಳ್ಳೋದೇ ಒಂದು ದೊಡ್ಡ ಹಬ್ಬ ಆಗಿಬಿಟ್ಟಿರುತ್ತೆ. ಸೊ ಒಬ್ರು ನೋಡಿ ಒಬ್ರು ನೋಡಿ ಒಬ್ರು ನೋಡಿ ಮಾಡ್ತಾ ಇರೋದೇ ಕೆಲಸಗಳನ್ನ, ಮನೆ ಮನೆ ಕ್ಲೀನ್ ಮಾಡೋದು ಇದೆಲ್ಲನೂ. ಪ್ರತಿ ಸರಿ ಮನೆ ತೊಳಿಬೇಕು ಅಂತ ಅಂದಾಗ ನಾನಂತೂ ನೆನೆಸ್ತಾ ಇರ್ತೀನಿ, ದೇವರೇ ಈ ವರ್ಷ ಆದರೂ ಈ ಒಂದು ಹಳೆ ಮನೆ ತೊಳೆಯೋ ಭಾಗ್ಯ ನನಗೆ ಬೇಡಪ್ಪ ಅಂತ ಅಂದ್ಕೊಳ್ತಾ ಇರ್ತೀನಿ. ಆದರೂ ಪ್ರತಿ ವರ್ಷ ನಾನೇ ಅಲ್ಲಿ ಸಿಗಾಕ್ಕೊಳ್ತೀನಿ, ನಾನೇ ಇರ್ತೀನಿ ಮನೆಯಲ್ಲಿ, ಅಂದರೆ ಬರ್ತಾ ಇರ್ತೀನಿ, ತೊಳಿತಾ ಇರ್ತೀನಿ, ಇಲ್ಲೇ ಇರ್ತೀನಿ, ಈ ಥರದ್ದೇ ಇರುತ್ತೆ. ಸೊ ನಮ್ಮ ಅಣ್ಣ ಯಾವತ್ತೂ ತೊಳೆಯಲ್ಲ, ಅವನಂತೂ ಇರೋದೇ ಇಲ್ಲ. ಅವನ ಹಬ್ಬಕ್ಕೆ ಬರೋದು, ಹಬ್ಬದ ದಿನವೇ ಬರೋದು. ನಾವೆಲ್ಲರೂ ಫ್ಯಾಮಿಲಿ ಎಲ್ಲ ಬೆಂಗಳೂರಲ್ಲಿದ್ದಾಗೂ ಕೂಡ ಪ್ರತಿ ವರ್ಷ ಯುಗಾದಿಗೆ ಮಿಸ್ ಮಾಡ್ತಾ ಇರಲಿಲ್ಲ. ಯಾವುದೇ ಹಬ್ಬಕ್ಕೆ ಬಂದಿಲ್ಲ ಅಂದರೆ ಈ ಒಂದು ದೊಡ್ಡ ಹಬ್ಬ ಅಲ್ವಾ ನಮ್ಗೆ ಹಿಂದೂಗಳಿಗೆ, ಹಾಗಾಗಿ ಯುಗಾದಿ ಹಬ್ಬಕ್ಕೆ ಬಂದು ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ವಿ. ಮನೆ ಕ್ಲೀನ್ ಮಾಡೋಕ್ಕೂ ನಾನು ನಮ್ಮ ಅಪ್ಪ ಅಮ್ಮನ ಜೊತೆ ಬಂದು ಮನೆ ಕ್ಲೀನ್ ಮಾಡಿ ಹಬ್ಬ ಮಾಡ್ತಾಯಿದ್ದಿದ್ದು. ಸೊ ಪ್ರತಿ ವರ್ಷ ನೆನೆಸ್ಕೊಳ್ತೀನಿ, ಈ ವರ್ಷ ಆದರೂ ನಾನು ಈ ಮನೆ ತೊಳೆಯೋದು ಬೇಡಪ್ಪ ಅಂತ, ಅದು ಯಾವಾಗ ಬರುತ್ತೆ ಅಂದ್ಕೊಂಡು. ಬಟ್ ಈ ವರ್ಷವೂ ತೊಳೆಯೋಂಗಾಯಿತು. ಆದರೆ ಮುಂದಿನ ವರ್ಷಕ್ಕೆ ಬೇಡಪ್ಪ ಈ ಮನೆ ತೊಳೆಯೋ ಕೆಲಸ ಅಂತ ಅಂದ್ಕೊಳ್ತೀನಿ. ಸೊ ಸಿಕ್ಕಾಪಟ್ಟೆ ಇವಾಗಂತೂ ಎಕ್ಸ್ಪೆಷಲಿ ಮನೆ ಕಿತ್ತಿರೋದಕ್ಕೂ ಅದಕ್ಕೂ ಸಿಕ್ಕಾಪಟ್ಟೆ ಧೂಳು ನಮ್ಮ ಮನೆಗಳಲ್ಲಿ, ಆಗೋದೇ ಇಲ್ಲ ಈ ಮನೆಗಳಲ್ಲಿ. ಅದೇ ಹೇಳ್ತಾ ಇಲ್ವಾ, ಸಾಮಾನುಗಳು ಕಡಿಮೆ ಇದ್ದರೆ ಹೆಂಗೋ ತೊಳಿಬೋದು, ಎಲ್ಲ ವೇಸ್ಟ್ ಸಾಮಾನುಗಳೇ ನಮ್ಮ ಮನೆಗಳಲ್ಲಿ ಇಟ್ಕೊಂಡಿರೋದು. ಯಪ್ಪ, ವೇಸ್ಟ್ ಅನ್ನೋದಕ್ಕಿಂತ ಒಂದಕ್ಕೆರಡು ಮತ್ತು ಆ ವೇಸ್ಟ್ ಬಾಕ್ಸ್ಗಳು ಏನಂದರೂ ಒಂದು ಆಚೆಗೆ ಎಸೆಯೋಣ ಅನ್ನೋ ವಸ್ತು ಎಲ್ಲ ಮನೆಯಲ್ಲೇ ಇರ್ತವೆ. ನಿಮ್ಮ ಮನೆಯಲ್ಲೆಲ್ಲ ಹೆಂಗೆ ಹೆಂಗೋ ಗೊತ್ತಿಲ್ಲ, ನಮ್ಮ ಮನೆಯಲ್ಲೆಲ್ಲ ಹಿಂಗೇನೆ. ಪ್ರತಿ ವರ್ಷ ಮನೆ ತೊಳಿಬೇಕಾದ್ರೂ ಜಗಳ ಮಾಡೇ ನಾನು ಮನೆ ಕ್ಲೀನ್ ಮಾಡೋದು. ಇದೇಂತಕ್ಕೆ ಇಟ್ಕೊಂಡಿದ್ದೀರಾ, ಇದೇಂತಕ್ಕೆ ಇಟ್ಕೊಂಡಿದ್ದೀರಾ ಅಂತ ನಮ್ಮ ಅಮ್ಮನ ಮೇಲೆ ಜಗಳ ಮಾಡಿ ಹೊರಗಡೆ ಎಸ್ಬಿಟ್ಟು ನಾನು ಈ ಥರನೇ ಮಾಡೋದು. ನಿಮ್ಮ ಮನೆಯಲ್ಲಿ ನಿಮ್ಗೆ ಹೆಂಗೆ ಕೋಪ ಬರುತ್ತೋ ಇಲ್ಲ ಗೊತ್ತಿಲ್ಲ, ಬಟ್ ನನಗೆ ಈ ಥರ ಬಾಕ್ಸ್ಗಳು ಅದು ಇದು ಎಲ್ಲ ನೋಡಿದ ಮೇಲೆ ಇದೇನು ಇಟ್ಕೊಂಡಿದ್ದೀರಾ, ಇದೇನು ಮನೇನ ಏನು ಅಂದ್ಕೊಂಡು ರೇಗಾಡ್ಬಿಟ್ಟು ಹೊರಕ್ಕೆ ಎಸಿತೀನಿ. ಅದಾದಮೇಲೆ ನಾನೇ ಸುಮ್ಮನಾಗ್ತೀನಿ. ಅವ್ರು ಎತ್ತಿಟ್ಕೊಂತಾರೆ, ಮತ್ತೇನು ಅವ್ರೇನು ಬಿಸಾಕಲ್ಲ, ಮತ್ತೆ ವಾಪಸ್ ಇಟ್ಕೊಂತಾರೆ. ಗೋಬಿರೇನ್ ಕಾಲದ್ದೆಲ್ಲ ಹಂಗೆ ಇರಬೇಕು ಮನೇಲಿ. ಸೊ ಈ ಥರ ನೋಡ್ತಾ ಇರ್ಬೋದು ಎಲ್ಲೆಲ್ಲಾಗುತ್ತೆ, ಬೀರುವ ಮೇಲಾಗಿರ್ಬೋದು, ಎಲ್ಲೆಲ್ಲಿ ಹಳ್ಳಿ ಮನೆ ಹಳೆ ಮನೆ ಇದೇನು ಹೊಸ ಮನೆ ಅಲ್ಲಲ್ಲ. ಸೊ ಎಲ್ಲೆಲ್ಲಿ ಇಡ್ಬೋದು ನೋಡಿ, ಎಲ್ಲ ರೂಮ್ಗಳಲ್ಲೂ ಎಲ್ಲ ಕಡೆಗೂ ಈ ಥರನೇ ಎಲ್ಲ ಕಡೆ ಈ ಥರ ಜೋಡಿಸ್ಬಿಟ್ಟಿರೋದು ಸಾಮಾನುಗಳನ್ನು, ಅದೂ ಇದೂ ಎಲ್ಲನೂ. ಸೊ ಹಂಗೆ ಎಲ್ಲನೂ ಎತ್ತಿಟ್ಕೊಳ್ತಾ ಇದ್ದೀನಿ. ಈಗ ಬಟ್ಟೆಗಳನ್ನ ಹ್ಯಾಂಗರಿಂದ ಎಲ್ಲ ತೆಗಿತಾ ಇದ್ದೀನಿ ಒಂದಷ್ಟು ಎಲ್ಲ. ಪ್ರತಿಯೊಂದು ರೂಮಲ್ಲಿ, ರೂಮು ಅಂದರೆ ಒಂದು ಏನು ಈಗ ಹೊಸ ಮನೆಗಳಲ್ಲಿ ಸಿಟಿಗಳಲ್ಲಿ ಒಂದು ಬೆಡ್ಡು, ಒಂದು ಈ ಥರ ವಾರ್ಡ್ರೋಬು ಇಲ್ವಂತ ಬೀರ ಈ ಬೀರ್ವ ಈ ಥರದ್ದಿರುತ್ತೆ. ನಮ್ಮ ಮನೆಗಳಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ನೋಡಿ ಎಲ್ಲೆಲ್ಲಾಗುತ್ತೆ ಬಾಗ್ಲು ಮೇಲೆ ಈ ಥರ ಒಂದಷ್ಟು ಏಕ ಜೋಡಿಸೋದು, ಒಂದು ಗೂಡಿತ್ತ ಅಲ್ಲಿ ಏಕ ಜೋಡಿಸೋದು, ಏನೇನು ಬೇಕು ಬೇಕಿರೋದು ಬೇಡದೇ ಇರೋದು ವೇಸ್ಟು ಅದು ಇದು ಒಂದೇನು ಹೊರಗಡೆ ಬಿಸಾಕ್ಬೇಕಂದ್ರೆ ಮನಸ್ಸೇ ಬರಲ್ಲ ಅನಿಸುತ್ತೆ. ಆ ಥರ ಎಲ್ಲ ಅಲ್ಲೇ ಜೋಡಿಸ್ಕೊಂಡಿರೋದು. ಸೊ ಹಂಗೇನೆ ಎಲ್ಲ ಕಡೆನೂ ಜೋಡಿಸಿರೋದು ನೋಡ್ತಾ ಇರ್ಬೋದು. ನಮ್ಮ ಹಳ್ಳಿ ಕಡೆ ಆಲ್ಮೋಸ್ಟ್ ಈ ಥರ ಬಾಗ್ಲು ಮೇಲೆಲ್ಲ ಜೋಡಿಸಿರ್ತಾರೆ. ಈ ಥರ ಬಾಗ್ಲು ಮೇಲೆ ಒಂದು ಬಂಡೆ ಕಟ್ಟೆ ಏನಾದರೂ ಇರುತ್ತಲ್ಲ, ಅಲ್ಲೆಲ್ಲ ಏಕ ಏನಾದರೂ ಜೋಡಿಸಿರೋದು. ನಮ್ಮ ಮನೇಲೂ ಅದೇ ಥರನೇ ಜೋಡಿಸಿರೋದು ನೋಡ್ತಾ ಇರ್ಬೋದು. ಅದನ್ನೆಲ್ಲ ತೆಗ್ದಿಡ್ತಾ ಇದ್ದೀನಿ, ಎಲ್ಲ ಐಟಮ್ಗಳೆಲ್ಲ ತೆಗ್ದಿಡ್ತಾ ಇದ್ದೀನಿ. ತೆಗ್ದಿಟ್ಮೇಲೆ ಡೋ ಅಂದರೆ ಧೂಳೆಲ್ಲ ಹೊಡೆದು ಕ್ಲೀನ್ ಮಾಡಬೇಕಲ್ಲ, ಹಾಗಾಗಿ ಎಲ್ಲ ನನಗೆ ಏನೇನಾಗುತ್ತೆ ಐಟಮ್ಸ್ ಎಲ್ಲನೂ ಎತ್ತಿಡ್ತಾ ಇದ್ದೀನಿ. ಸೊ ಈಗ ನೋಡ್ತಾ ಇರ್ಬೋದು, ಅಲ್ಲೊಂದಷ್ಟು ಜಾಗ ಇದ್ದರೆ ಅಲ್ಲೂ ಇಟ್ಟು ಅಲ್ಲೂ ಸಾಮಾನುಗಳು, ಪಾತ್ರೆ ಸಾಮಾನುಗಳು. ಯಪ್ಪ ಪಾತ್ರೆ ಸಾಮಾನುಗಳು ನೋಡಿ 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 ಸಾಕಾಗೋಗ್ಬಿಟ್ಟಿದೆ. ಆ ಚೀಲದಲ್ಲಿ ಕಟ್ಟಿಟ್ಟಿರೋವು ಅವೇ, ಇಲ್ಲಿಟ್ಟಿರೋವು ಅವೇ, ಎಲ್ಲನೂ ಅವೇ. ಈಗ ನನಗೆ ಏನಂದರೆ ಎಕ್ಸ್ಟ್ರಾ ಏನೂ ಇರಬಾರ್ದು ಥರ ಅನಿಸ್ಬಿಡ್ತೈತಿ ಈ ಥರ ಎಲ್ಲ ನೋಡಿಬಿಟ್ರೆ. ಏನಾದ್ರು ತಂದ ಅದು ಬೇಡವಾ ಅದು ಬಿಸಾಕ್ಬಿಡ್ಬೇಕು, ಮನೇಲೆಲ್ಲ ಒಟ್ಕೊಂಡಿರ್ಬಾರ್ದು, ಮನೆ ಮನೆ ಥರ ಅನಿಸಲ್ಲ, ಒಂದೇನೋ ದೊಡ್ಡಿ ಥರ ಅನಿಸ್ಬಿಡುತ್ತೆ ನನಗೆ. ಸೊ ಈ ಥರ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀವಿ.
ಪಾತ್ರೆಗಳನ್ನ ಅಥವಾ ಮನೆ ಸಾಮಾನುಗಳನ್ನ ಎತ್ತಿ ಆಚೆ ಇಟ್ಬಿಡ್ಬೋದು ಮನೆ ಕ್ಲೀನ್ ಮಾಡ್ಕೊಳ್ಳಿಕ್ಕೆ. ಆದರೆ ಮನೆ ಕ್ಲೀನ್ ಮಾಡಿದ್ದಾದಮೇಲೆ ಮತ್ತೆ ಅದದೇ ಪ್ಲೇಸ್ಗೆ ಆ ಸಾಮಾನುಗಳನ್ನ ಜೋಡಿಸೋದಿರುತ್ತಲ್ಲ, ಆ ಐಟಮ್ಸ್ಗಳನ್ನ, ಅದೇ ಬಿಗ್ ಟಾಸ್ಕ್ ಅಂತಲೇ ಹೇಳ್ಬೋದು. ಇದೆಲ್ಲ ಪ್ರತಿ ಮನೆಯಲ್ಲಿ ಹೆಣ್ಮಕ್ಳಿಗೆ, ಅಂದರೆ ಈ ಥರ ಕೆಲಸ ಮಾಡೋರಿಗೆ ಮನೆಯಲ್ಲಿ ಈ ಥರ ಮನೆ ತೊಳಿಬೇಕಾದ್ರೆ ಈ ಥರ ಪ್ರಾಬ್ಲಮ್ ಪ್ರತಿಯೊಬ್ಬರಿಗೂ ಗೊತ್ತೇ ಇರುತ್ತೆ. ಪಟ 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 ಅಂತ ತೊಳೆದ್ಬಿಡ್ಬೋದು, ಅಂದರೆ ತೆಗೆದು ಇಟ್ಬಿಡ್ಬೋದು ಹೊರ್ಗಡೆ. ಮತ್ತೆ ಅದದೇ ಜಾಗಕ್ಕೆ ಎಲ್ಲನೂ ಹೊಂದ್ಸೋದಿದೆಯಲ್ಲ, ಅದೇ ಸಿಕ್ಕಾಪಟ್ಟೆ ಕಷ್ಟ. ಅದನ್ನೇ ಹೇಳ್ತಾರಲ್ಲ, ಮನೆ ಕಟ್ಟೋದು ಎಷ್ಟು ಅಂದರೆ ಟೈಮ್ ತಗೊಳುತ್ತೆ, ಅದನ್ನು ಬೀಳಿಸ್ಬೇಕಂದ್ರೆ ಎಷ್ಟು ಈಸಿ ಆಗುತ್ತೆ. ಸೊ ಅದೇ ಥರನೇ ತೆಗೆದು ಅದೇ ಸಾಮಾನು ಅದೇ ಜಾಗಕ್ಕೆ ಜೋಡಿಸ್ಬೇಕಂದ್ರೆ ಅದಕ್ಕಿಂತ ಟೈಮ್ ಇದೇ ಹಿಡಿಯುತ್ತೆ. ಸೊ ಈ ಥರನೇ ಎಲ್ಲನೂ ಮಾಡಿಕೊಂಡು, ಅದರಲ್ಲೂ ಈ ಎಕ್ಸ್ಪೆಷಲಿ ಈ ಪಾತ್ರೆ ಸಾಮಾನುಗಳು ಜೋಡಿಸೋದಿದೆಯಲ್ಲ, ಇದು ಮುಗಿಯದ ಕತೆ ಅಂತಲೇ ಹೇಳ್ಬೋದು. ಪ್ರತಿದಿನವೂ ಇದ್ದೇ ಇರುತ್ತೆ, ತೊಳಿತಾ ಇರಬೇಕು, ತಿಕ್ತಾ ಇರಬೇಕು, ಜೋಡಿಸ್ತಾ ಇರಬೇಕು. ಅದರಲ್ಲೂ ಈ ಒಂದು ಮನೆ ತೊಳೆಯೋ ಟೈಮಲ್ಲಿ ಪ್ರತಿಯೊಂದೂ ಎಲ್ಲ ತೆಗೆದು ಜೋಡಿಸಿ ಮತ್ತೆ ವಾಶ್ ಮಾಡಿಕೊಂಡು ಮತ್ತೆ ಜೋಡಿಸ್ಬೇಕು. ಸೊ ಅದೇ ಥರ ಇಲ್ಲಿ ಎಲ್ಲನೂ ಸ್ಟ್ಯಾಂಡು ಎಲ್ಲ ಪಾತ್ರೆಗಳನ್ನೆಲ್ಲ ಹೊರಗಡೆ ಹಾಕಿ ಮತ್ತೆ ತೊಳೆದು ಮತ್ತೆ ಎಲ್ಲ ಈಗ ಅದೇ ಕೆಲಸ ಮತ್ತೆ ವಾಪಸ್ ವಾಪಸ್ ಎಲ್ಲೆಲ್ಲ ಜೋಡಿಸಿ ನೀಟ್ ಮಾಡೋದು, ಅದನ್ನೇ ಪಾತ್ರೆಗಳನ್ನೆಲ್ಲ ಜೋಡಿಸ್ತಾ ಇದ್ದೆ. ಸೊ ಇದನ್ನೆಲ್ಲ ನೋಡ್ಬಿಟ್ಟು ಎಲ್ಲ ನಾನೇ ಮಾಡ್ತಾಯಿದ್ದೀನಿ ಕೆಲಸ ಥರ ಏನು ಅಂದ್ಕೊಳಕ್ಕೆ ಹೋಗಬೇಡಿ. ಏಕೆಂದರೆ ನಾನು ಏನು ಮಾಡ್ತೀನೋ ಆ ಪಾರ್ಟ್ ಮಾತ್ರ ನಾನು ವೀಡಿಯೋನ ಮಾಡ್ತಾ ಇರ್ತೀನಿ, ವೀಡಿಯೋನ ತೋರಿಸ್ತೀನಿ ನಿಮ್ಮ ಜೊತೆ. ಬೇರೆ ಕೆಲಸ ಎಲ್ಲ ನಮ್ಮ ಅಪ್ಪ ಅಮ್ಮ ಮಾಡ್ತಾ ಇರ್ತಾರೆ. ಸೊ ನಾನು ಏನು ಮಾಡ್ತೀನಿ ನೋಡಿ ಅದನ್ನು ಶೇರ್ ಮಾಡ್ಕೊಳ್ತಾ ಇರ್ತೀನಿ. ಹಾಗಂತ ನಾನೇ ಎಲ್ಲ ಮಾಡಿದೆ ಅಂದರೆ ಸುಳ್ಳಾಗತ್ತೆ. ಸೊ ಆ ಥರ ಇನ್ನೇನು ಬೆಳಗ್ಗೆ ಆದರೆ ಹಬ್ಬನೇ ಬಂದೇ ಬಿಡ್ತು. ಸೊ ಎಲ್ಲ ಹೆಂಗೆ ಮನೆ ಮನೇಲಿ ಹೆಂಗಪ್ಪ ಅಂದರೆ ಹಬ್ಬ ಮಾಡೋದು ಮಾ ಹಬ್ಬ ಬರೋ ಅಷ್ಟರಲ್ಲಿ ನಮ್ಮದೆಲ್ಲ ಫುಲ್ಲು ಇನ್ನು ಎನರ್ಜಿ ಎಲ್ಲ ಫ್ಲಾಪ್ ಆಗಿರುತ್ತೆ, ಮುಗ್ದೋಗಿರುತ್ತೆ ಎನರ್ಜಿ ಅಂತಲೇ ಹೇಳ್ಬೋದು. ಎಲ್ಲ ಕೆಲಸಗಳು ಮಾಡಿ ಹಬ್ಬದ ದಿನ ಹಂಗೆ ಆಹಾ ಮಲ್ಕೊಳ್ಳೋಣ ಆ ಥರ ಅನಿಸ್ಬಿಡುತ್ತೆ. ಅಷ್ಟು ಎಲ್ಲ ಕೆಲಸ ಮಾಡಿ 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 ಇದೇ ಹಬ್ಬ ಆಗೋಗ್ಬಿಟ್ಟಿರುತ್ತೆ ಅಲ್ವಾ. ಪ್ರತಿಯೊಂದು ಮನೆಯಲ್ಲೂ ಇದೇ ಕೆಲಸನೇ. ಸೊ ಎಲ್ಲರೂ ಮನೆ ಕ್ಲೀನೆಲ್ಲ ಮಾಡಿಕೊಂಡು ಹಬ್ಬಕ್ಕೆಲ್ಲ ರೆಡಿ ಮಾಡಿಕೊಂಡು ಬಟ್ಟೆ ಎಲ್ಲ ಶಾಪಿಂಗ್ ಮಾಡಿಕೊಂಡು ಎಲ್ಲ ರೆಡಿ ಆಗಿದೆಯಾ ನಿಮ್ಮದೆಲ್ಲನೂ? ಸೊ ನಮ್ಮದೆಲ್ಲ ಈ ರೀತಿ ನಡೀತಾ ಇದೆ, ನೋಡ್ತಾ ಇರ್ಬೋದು. ಸೊ ಕೆಲಸಗಳು ಒಂದರಿಂದ ಒಂದು. ಸೊ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching this video. Love you all.